ಎಲ್ಲರಿಗೂ ನಮಸ್ಕಾರ. ಪಾವಗಡ ಪಟ್ಟಣದಲ್ಲಿ ಆಹಾರ ಇಲಾಖೆ ಕಚೇರಿಯಲ್ಲಿ ಅಧಿಕಾರಿಗಳು ಇಲ್ಲದೆ ಕುರ್ಚಿಗಳು ಖಾಲಿ, ಸಾರ್ವಜನಿಕರ ಅಹವಾಲುಗಳನ್ನು ಸ್ವೀಕರಿಸುವ ಅಥವಾ ಕೇಳುವವರಿಲ್ಲವೇ ಎಂದು ಸಾರ್ವಜನಿಕರು ದೂರಿದ್ದಾರೆ. ಆಹಾರ ಇಲಾಖೆಯ ಸಾರ್ವಜನಿಕರಿಗೆ ಅತಿ ಉಪಯೋಗವಿರುವ ಸಾರ್ವಜನಿಕ ಇಲಾಖೆಯಾಗಿದ್ದು, ಈ ಇಲಾಖೆಯು ಬಡತನ ರೇಖೆಗಿಂತ ಕೆಳಗಿನ ಕುಟುಂಬಗಳು ಹಾಗೂ ಬಡತನ ರೇಖೆಗಿಂತ ಮೇಲಿನ ಕುಟುಂಬಗಳಿಗೆ ಸರ್ಕಾರದ ವತಿಯಿಂದ ಪಡಿತರ ವಿತರಣೆಯನ್ನು ನಡೆಸಲಾಗುತ್ತಿದೆ. ವಿತರಣೆಯು ಪಡಿತರ ಚೀಟಿಗಳ ಮುಖಾಂತರ ವಿತರಿಸಲಾಗಿದೆ. ಕಡು ಬಡತನದವರಿಗೆ ಅಂತ್ಯೋದಯ ಅನ್ನ ಯೋಜನೆ ಪಡಿತರ ಚೀಟಿಗಳನ್ನು ಕೊಡುವ ಕಚೇರಿಯಲ್ಲಿ ಇಂದು ಸಾರ್ವಜನಿಕರ ಅಹವಾಲುಗಳನ್ನು ಸ್ವೀಕರಿಸುವ ಅಥವಾ ಕೇಳುವವರಿಲ್ಲ ಎಂದು ಸಾರ್ವಜನಿಕರು ತಮ್ಮ ನೋವನ್ನು ಮಾಧ್ಯಮಗಳ ಮುಂದೆ ಹಂಚಿಕೊಂಡರು. ಆಹಾರ ಇಲಾಖೆ ಕಚೇರಿಯಲ್ಲಿ ಅಧಿಕಾರಿಗಳು ಸಾರ್ವಜನಿಕರ ಯಾವುದೇ ರೀತಿಯಾದಂತಹ ಕುಂದುಕೊರತೆ ಸಮಸ್ಯೆಗಳಿಗೆ ಸರಿಯಾದ ಉತ್ತರವನ್ನು ಕೊಡದೆ ದಿನನಿತ್ಯ ಸಾರ್ವಜನಿಕರನ್ನು ನಾಳೆ ಬನ್ನಿ ಆಮೇಲೆ ಬನ್ನಿ ಎನ್ನುವುದರ ಮುಖಾಂತರ ಉಡಾಫೆ ಉತ್ತರವನ್ನು ಕೊಡುತ್ತಿದ್ದಾರೆ. ತಾಲೂಕಿನ ಅನೇಕ ಮೂಲೆ ಮೂಲೆಗಳಿಂದ ಸಾರ್ವಜನಿಕರು ಪಡಿತರ ಚೀಟಿಗಾಗಿ 70 ಕಿಲೋಮೀಟರ್ ಅಥವಾ 80 ಕಿಲೋಮೀಟರ್ ದೂರದಿಂದ ವೈಎನ್ ಹೊಸಕೋಟೆ ಹೋಬಳಿಯಿಂದ ನಾಗಲಮಡಿಕೆ ಹೋಬಳಿ ಹಿಡಿದು ತಾಲೂಕಿನ ಮೂಲೆ ಮೂಲೆಯಿಂದ ವೃದ್ಧರು, ಗರ್ಭಿಣಿ ತಾಯಂದಿರು ಹಾಗೂ ಅನೇಕ ಸಾರ್ವಜನಿಕರು ಬಂದು ಹೋಗುವ ಮುಖಾಂತರ ಯಾವುದೇ ಪ್ರಯೋಜನ ಇಲ್ಲವೆಂದು ತಮ್ಮ ಗೋಳನ್ನು ಹಂಚಿಕೊಂಡಿದ್ದಾರೆ. ಈ ಪಡಿತರ ಚೀಟಿಯು ಸಾರ್ವಜನಿಕರ ಜೀವನಕ್ಕೆ ಅತಿ ಮುಖ್ಯವಾಗಿರುತ್ತದೆ. ಯಾವುದೇ ರೀತಿಯಾದಂತಹ ವೈದ್ಯಕೀಯ ಸೌಲಭ್ಯಗಳಿಗಾಗಿ ಪಡಿತರ ಚೀಟಿ ಅತ್ಯಂತ ಮುಖ್ಯವಾಗಿರುತ್ತದೆ. ಈ ಪಡಿತರ ಚೀಟಿಗಾಗಿ ವೃದ್ಧರು, ಬಾಣಂತಿಯರು, ಗರ್ಭಿಣಿ ತಾಯಂದಿರು ಹಾಗೂ ಸಾರ್ವಜನಿಕರು ತಿಂಗಳು ಅಥವಾ ವರ್ಷ ಕಳೆದರೂ ಕಚೇರಿಗೆ ದಿನನಿತ್ಯ ಸುತ್ತಾಡುತ್ತಿದ್ದು, ಪಡಿತರ ಚೀಟಿ ಮಾತ್ರ ನಮಗೆ ಕೈಗೆ ಸಿಗುತ್ತಿಲ್ಲ ಎಂದು ಅಮಾಯಕ ಮುಗ್ಧ ಜನರು ತಮ್ಮ ನೋವನ್ನು ಮಾಧ್ಯಮಗಳೊಂದಿಗೆ ಹಂಚಿಕೊಂಡರು. ಪ್ರತಿಯೊಂದು ಹಂತದಲ್ಲಿ ಪಡಿತರ ಚೀಟಿ ಇಲ್ಲದೆ ಯಾವುದೇ ಸರ್ಕಾರದ ಕೆಲಸಗಳು ಆಗುವುದಿಲ್ಲ. ಆದರೆ ದಿನನಿತ್ಯ ನೂರಾರು ಜನರು ಕಚೇರಿಗಳತ್ತ ಸುತ್ತು ಬೇಸತ್ತು ನರಕಯಾತನೆ ಅನುಭವಿಸುತ್ತಿದ್ದೇವೆ ಎಂದು ತಮ್ಮ ನೋವನ್ನು ಕಚೇರಿಯ ಮುಂದೆ ರೈತ ಸಂಘದ ಅಧ್ಯಕ್ಷರಾದ ಪೂಜಾರಪ್ಪನವರಿಗೆ ಹೇಳಿಕೊಂಡಿದ್ದಾರೆ. ಪಡಿತರ ಚೀಟಿಗಾಗಿ ಸಂಬಂಧಪಟ್ಟ ಸಮಸ್ಯೆಗಾಗಿ ಕಚೇರಿ ಹತ್ತಿರ ಬಂದರೆ 3ರಿಂದ 4 ತಾಸುಗಳಷ್ಟು ಕಾಯಬೇಕಾಗುತ್ತದೆ ಎಂದು ಒಬ್ಬ ತಾಯಿ ತನ್ನ ಮಗುವನ್ನು ಎತ್ತುಕೊಂಡು 3ರಿಂದ 4 ಗಂಟೆಗಳ ಕಾಯುವಂಥ ಪರಿಸ್ಥಿತಿಯಾಗಿದೆ. ಯಾರೊಬ್ಬ ಅಧಿಕಾರಿಯು ಬಂದು ತಮ್ಮ ಸಮಸ್ಯೆಯನ್ನು ಕೇಳೋರಿಲ್ಲ, ಹೇಳೋರಿಲ್ಲ ಎಂದು ತಮ್ಮ ಅಸಮಾಧಾನವನ್ನು ವ್ಯಕ್ತಪಡಿಸಿದರು. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ಇದರ ಬಗ್ಗೆ ಸೂಕ್ಷ್ಮವಾಗಿ ಗಮನಹರಿಸಿ ನೊಂದ ಸಾರ್ವಜನಿಕರ ಸಮಸ್ಯೆಗಳಿಗೆ ಸ್ಪಂದಿಸಬೇಕೆಂದು ಸಾರ್ವಜನಿಕರು ಹಾಗೂ ರೈತ ಸಂಘದ ಅಧ್ಯಕ್ಷ ಪೂಜಾರಪ್ಪನವರು ಗಂಭೀರವಾದ ಆರೋಪವನ್ನು ಮಾಡಿದ್ದಾರೆ. ವರದಿ ಮಾರುತಿ, MS media.
ಜನಗಳು ಏನು ಸ್ಪಂದನೆ ಇಲ್ಲ.
ಎಲ್ಲಿ ಹೋಗಿದ್ರು? ಹಾಂ,
ಯಾರಿಲ್ಲ, ಯಾರು ಖಾಲಿ ಐತೆ ಅಷ್ಟೇ.
ಎಷ್ಟೊತ್ತಾಯ್ತು ಬಂದು ನೀವು?
ಗಂಟೆ ಆಯ್ತು ಸರ್.
ಗಂಟೆ ಆಯ್ತಾ? ಯಾವ ಊರು ನಿಮ್ಮದು?
ಜಾಲೂರು, ವೈನಸ್ಪೇಟೆ.
ವೈನಸ್ಕರ್. ತಮ್ಮ ಹೆಸರು?
ನಾಗೇಂದ್ರ.
ನಾಗೇಂದ್ರ ಅಂತ.
ಮಂಗಳವಾರ. ಏನಕ್ಕೆ ಬಂದಿದ್ರು ಇಲ್ಲಿಗೆ ಫುಡ್ ಆಫೀಸು? ಹಾಂ.
ರೇಷನ್ ಕಾರ್ಡ್ ಇದು ಕೊಡಬೇಕಿತ್ತು.
ತಿದ್ದುಪಡಿನೇ ಏನು?
ತಿದ್ದುಪಡಿ ಆಗಿದೆ, ಕ್ಯಾನ್ಸಲ್ ಮಾಡಿಸಿದ್ದು ಕೊಟ್ಟೋಗ್ಬೇಕಾಯ್ತು.
ಮತ್ತು ಯಾರನ್ನ ಇದ್ದಾರೆ ಇಲ್ಲಿ?
ಯಾರಿಲ್ಲ.
ಯಾರಿಲ್ವಾ? ಮೇಡಮ್ ಆಗ್ಬೋದು, ಸಾರ್ ಆಗ್ಬೋದು, ಯಾರನ್ನ ಇದ್ದಾರೆ? ಎಷ್ಟೊತ್ತಾಯ್ತು ನೀವು ಬಂದು?
ಒಂದು ಅರ್ಧ ಗಂಟೆ ಆಯ್ತು.
ಅರ್ಧ ಗಂಟೆ. ಅರ್ಧ ಗಂಟೆಯಿಂದ ನೋಡ್ತಾಯಿದ್ರು, ಹೋಗ್ತಾಯಿದ್ರಾ? ಓಕೆ. ನೀವು ಯಾರನ್ನ ಕೇಳಿಲ್ವಾ ತಹಸೀಲ್ದಾರ್?
ಇಲ್ಲ, ಇಲ್ಲಪ್ಪ, ಇಲ್ಲ. ಖಾಲಿ ಇತ್ತಲ್ಲ.
ಅಲ್ಲ, ಅರ್ಧ ಬ್ಲಾಕ್ ಹಾಕಿದ್ದಾರೆ, ಏನದು ಅರ್ಥ? ನೋಡ್ರಿ, ಆಹಾರ ಇಲಾಖೆ ನೋಡ್ಕೋಬೋದು. ಹಾಂ, ನಿನ್ನ ಹೆಸರು?
ತಿಮ್ಮರಾಜ್ ಅಂತ.
ತಿಮ್ಮರಾಜು. ಹೇಳಿ ಸರ್, ಏನು ನಿಮ್ಮ ಸಮಸ್ಯೆ ಏನಿದೆ?
ಸರ್, ನಾವು ಒಂದು ಡಿಲೀಟ್ ಮಾಡಿಸಿದ್ವಿ, ಅದೊಂದು ಸ್ವಲ್ಪ ಅರ್ಜಿ ಕೊಡಬೇಕಿತ್ತು. ಅದಕ್ಕೆ ಒನ್ ಅವರಿಂದ ಕಾಯ್ತಾ
ರೇಷನ್ ಕಾರ್ಡ್ದಾ? ತಿದ್ದುಪಡಿ ಮಾಡಿದ್ರಾ? ಯಾರಿಲ್ವ ಆಫೀಸರು?
ಯಾರಿಲ್ಲ, ಒನ್ ಅವರಿಂದ.
ಎಷ್ಟೊತ್ತಾಯ್ತು ಬಂದು?
One hour.
ತಮ್ಮ ಹೆಸರು?
ನಮ್ಮ ಹೆಸರು ಮಹೇಶ್ ಅಂತ.
ಮಹೇಶ್ ಅಂತ. ಯಾವ ಊರು?
ಇಲ್ಲೇ ಪಾವಗಡ.
ಪಾವಗಡದಲ್ಲಿ. ನಿಮ್ಮದು? ಹಾಂ, ಮರ್ದಾಸನಲ್ಲಿ. ನಿಮ್ಮ ಹೆಸರು?
ನಾಗಪ್ಪ ಸರ್.
ನಾಗಪ್ಪ. ಎಷ್ಟೊತ್ತಾಯ್ತು ಬಂದು ಇಲ್ಲಿಗೆ?
ಒನ್ ಅವರ್ ಆಯ್ತು.
ಹಾಂ.
ಒನ್ ಅವರ್ ಆಯ್ತು.
ಒನ್ ಅವರ್ ಆಯಿತು, ಯಾರೂ ಬಂದಿಲ್ಲ ಇಲ್ಲಿ. ಓಕೆ.
ಹಲೋ, ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಮ್ಮ ನ್ಯೂಸ್ ಚಾನಲ್ ಹೆಸರು MS media news. ನಮ್ಮ ಚಾನಲ್ನಲ್ಲಿ ಪ್ರತಿದಿನ, ಪ್ರತಿ ಗಂಟೆ, ಪ್ರತಿ ಕ್ಷಣದ ಸುದ್ದಿಯನ್ನು ಅಪ್ಲೋಡ್ ಮಾಡಲಾಗುತ್ತದೆ. ಹೊಸದಾಗಿ ನಮ್ಮ ಚಾನಲನ್ನು ವೀಕ್ಷಿಸುವವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಪ್ರತಿದಿನ ಹೊಸ ಹೊಸ ಸುದ್ದಿಗಳಿಗಾಗಿ ನಮ್ಮ ಚಾನಲ್ ತಪ್ಪದೆ ವೀಕ್ಷಿಸಿ.